ಕಾಲ ಉರುಳಬಹುದು, ತಲೆಮಾರುಗಳು ಬದಲಾಗಬಹುದು, ಆದರೆ ಕೆಲವು ನೆನಪುಗಳು, ಕೆಲವು ಸಿನಿಮಾಗಳು, ಕೆಲವು ವ್ಯಕ್ತಿತ್ವಗಳು ಎಂದಿಗೂ ಅಳಿಸುವುದಿಲ್ಲ. ಅಂತಹ ಒಂದು ಅಚ್ಚಳಿಯದ ಶಕ್ತಿ ಕನ್ನಡ ನಾಡಿನ ಪ್ರೀತಿಯ ಯಜಮಾನ. ಸಾಹಸ ಸಿಂಹ, ಅಭಿನಯ ಭಾರ್ಗವ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಿನಿ ಬದುಕಿನ 175ನೇ ಮೈಲಿಗಲ್ಲು ಯಜಮಾನ ತೆರೆಕಂಡು ಇಂದಿಗೆ ಬರೋಬ್ಬರಿ 25 ವರ್ಷಗಳು ಸಂದಿವೆ. ಇದು ಕೇವಲ ಒಂದು ಸಿನಿಮಾ ಅಲ್ಲ, ಕೌಟುಂಬಿಕ ಚಿತ್ರಗಳ ಇತಿಹಾಸದಲ್ಲಿ ಹೊಸ ಭಾಷ್ಯ ಬರೆದ ಒಂದು ಕ್ಲಾಸಿಕ್. ಕಾಲು ಶತಮಾನದ ನಂತರ ಆ ಯಜಮಾನ ಮತ್ತೆ ಬೆಳ್ಳಿ ತೆರೆಗೆ ಮರಳಿದ್ದಾನೆ. ಆದರೆ ಈ ಬಾರಿ ಹಳೆಯ ನೆನಪಿಗೆ ಹೊಸ ತಾಂತ್ರಿಕತೆಯ ಸ್ಪರ್ಶ ಪಡೆದು. 2000ನೇ ಇಸವಿ ಡಿಸೆಂಬರ್ 1 ಕನ್ನಡ ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಸೃಷ್ಟಿಯಾದ ದಿನ. ಅಂದು ತೆರೆಗಂಡ ಯಜಮಾನ ಸಿನಿಮಾ ಅಕ್ಷರಶಃ ಬಾಕ್ಸ್ ಆಫೀಸ್ನಲ್ಲಿ ಧೂಳಿಪಟ ಮಾಡಿತ್ತು. ಆಗಿನ ಕಾಲಕ್ಕೆ 35 ಕೋಟಿ ರೂಪಾಯಿಗೂ ಹೆಚ್ಚು ಕಲೆಕ್ಷನ್ ಮಾಡಿ 130ಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ಶತದಿನೋತ್ಸವ ಆಚರಿಸಿ 4 ಕೇಂದ್ರಗಳಲ್ಲಿ ಒಂದು ವರ್ಷ ಪೂರೈಸಿದ್ದು ಒಂದು ಅಸಾಧಾರಣ ದಾಖಲೆ. ತಮಿಳಿನ ವಾನತ್ತಿ ಪೋಲ ಚಿತ್ರದ ರಿಮೇಕ್ ಆಗಿದ್ರೂ ವಿಷ್ಣುದಾದ ತಮ್ಮ ದ್ವಿಪಾತ್ರದ ಅಭಿನಯದಿಂದ ಚಿತ್ರಕ್ಕೆ ಹೊಸ ಜೀವ ತುಂಬಿದ್ರು. ಅಣ್ಣನಾಗಿ ಜವಾಬ್ದಾರಿಯ ಗಾಂಭೀರ್ಯ, ತಮ್ಮನಾಗಿ ತುಂಟಾಟದ ಪ್ರೀತಿ, ಎರಡೂ ಪಾತ್ರಗಳಲ್ಲಿ ಅವರು ತೋರಿದ ಅಭಿನಯ ಅಮೋಘ. ಪ್ರೇಮ, ಶಶಿಕುಮಾರ್, ಅಭಿಜಿತ್, ರಮೇಶ್ ಭಟ್ ಹೀಗೆ ಇಡೀ ತಾರಾ ಬಳಗವೇ ಚಿತ್ರಕ್ಕೆ ಮೆರುಗು ನೀಡಿತ್ತು. ಯಜಮಾನ ಎಂದರೆ ನೆನಪಾಗುವುದು ಅದರ ಸುಮಧುರ ಹಾಡುಗಳು. ರಾಜೇಶ್ ರಾಮನಾಥ್ ಅವರ ಸಂಗೀತ ಮತ್ತು ಕೆ ಕಲ್ಯಾಣ್ ಅವರ ಸಾಹಿತ್ಯದಲ್ಲಿ ಅರಳಿದ ಪ್ರತಿಯೊಂದು ಹಾಡು ಇಂದಿಗೂ ಮನೆ ಮಾತು. ಪ್ರೇಮಚಂದ್ರಮ್ಮ, ನಮ್ಮ ಮನೆಯಲ್ಲಿ ದಿನವೂ ದಿನವೂ, ಮೈಸೂರು ಮಲ್ಲಿಗೆ, ಓಮೈನಾ ಓಮೈನಾ ಈ ಹಾಡುಗಳು ಕೇವಲ ಟ್ಯೂನ್ಗಳಲ್ಲ, ಅವು ಭಾವನೆಗಳ ಸಂಗಮ. ಚಿಕ್ಕಮಗಳೂರಿನ ಸುಂದರ ಪರಿಸರದಲ್ಲಿ ಚಿತ್ರೀಕರಣಗೊಂಡ ಈ ಚಿತ್ರ ಕೌಟುಂಬಿಕ ಬಾಂಧವ್ಯದ ಮಹತ್ವವನ್ನು ಮನಮುಟ್ಟುವಂತೆ ಸಾರಿತ್ತು. 25 ವರ್ಷಗಳ ನಂತರ ಈ ಕ್ಲಾಸಿಕ್ ಸಿನಿಮಾ ಮತ್ತೆ ತೆರೆಗೆ ಬರುತ್ತಿರುವುದು ಸಾಮಾನ್ಯ ರೂಪದಲ್ಲಿ ಅಲ್ಲ. ವಿಷ್ಣು ಅಭಿಮಾನಿ ಮುನಿಸ್ವಾಮಿ ಅವರ ಪ್ರೀತಿಯ ಫಲವಾಗಿ ಯಜಮಾನ ಚಿತ್ರಕ್ಕೆ ಆಧುನಿಕ ತಂತ್ರಜ್ಞಾನದ ಸ್ಪರ್ಶ ನೀಡಲಾಗಿದೆ. ಸಂಪೂರ್ಣ ಚಿತ್ರವನ್ನು 4K ರೆಸೊಲ್ಯೂಷನ್ನಲ್ಲಿ ಡಿಜಿಟಲೀಕರಣಗೊಳಿಸಿ ಮೊನೋ ಸೌಂಡ್ನಲ್ಲಿದ್ದ ಆಡಿಯೋವನ್ನು ಡಾಲ್ಬಿ 7.1 7.1 ಸೌಂಡ್ಗೆ ಅಪ್ಗ್ರೇಡ್ ಮಾಡಲಾಗಿದೆ. ಇದರರ್ಥ ನೀವು ನೋಡುವ ದೃಶ್ಯ ಇನ್ನಷ್ಟು ಸ್ಪಷ್ಟ, ಕೇಳುವ ಸಂಭಾಷಣೆ ಮತ್ತು ಸಂಗೀತ ಇನ್ನಷ್ಟು ಅದ್ಭುತ. ರಾಜ್ಯದ 150ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಈ ಹೈಟೆಕ್ ಯಜಮಾನದ ಆಗಮವಾಗುತ್ತಿದೆ. ಹಿರಿಯ ಪೀಳಿಗೆಗೆ ಇದು ಸುವರ್ಣ ಕಾಲದ ನೆನಪುಗಳನ್ನು ಮತ್ತೆ ಮೆಲುಕು ಹಾಕುವ ಅವಕಾಶವಾದರೆ, ಇಂದಿನ ಯುವ ಪೀಳಿಗೆಗೆ ಡಾಕ್ಟರ್ ವಿಷ್ಣುವರ್ಧನ್ ಎಂಬ ದಂತಕಥೆಯ ನಟನೆಯನ್ನು, ಅವರ ಗತ್ತು ಗೈರತ್ತು ಮತ್ತು ಕೌಟುಂಬಿಕ ಮೌಲ್ಯಗಳನ್ನು ದೊಡ್ಡ ಪರದೆಯಲ್ಲಿ ಅನುಭವಿಸುವ ಸುವರ್ಣಾವಕಾಶ. 25 ವರ್ಷಗಳ ಹಿಂದಿನ ಆ ಸುಂದರ ನೆನಪುಗಳನ್ನು ನಿಮ್ಮ ಕುಟುಂಬದೊಂದಿಗೆ ಮತ್ತೊಮ್ಮೆ ಕಣ್ತುಂಬಿಕೊಳ್ಳಿ. ಇದು ಕೇವಲ ಒಂದು ಸಿನಿಮಾ ಮರುಬಿಡುಗಡೆಯಲ್ಲ, ಇದು ಒಂದು ತಲೆಮಾರಿನ ಸಂಭ್ರಮ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.